Hi friends, welcome back to my channel. ಸ್ನೇಹಿತರೆ, ನಿಮ್ಮ ದೇಹವು ಏಜ್ ಆದರೂ ಸಹ ಗಟ್ಟಿಮುಟ್ಟಾಗಿರ್ಬೇಕಾ? ಮೂಳೆಗಳಲ್ಲಿ ಸವೆತ ಬರಲೇಬಾರ್ದ? ಯಾವ ರೋಗವೂ ನಿಮ್ಮನ್ನು ಕಾಡಬಾರ್ದು, ನೀವು ಯಾವಾಗಲೂ ಹೆಲ್ದಿಯಾಗಿರಬೇಕು, ಕೂದಲಿನ ಯಾವುದೇ ಸಮಸ್ಯೆ ನಿಮಗಾಗಬಾರ್ದು, ಕೂದಲನ್ನು ಚೆನ್ನಾಗಿ ಬಳಸಬೇಕು, ನೀವು ಸುಂದರವಾಗಿ ಕಾಣಬೇಕು. ಹಾಗಿದ್ರೆ ಇದೊಂದೇ ಬೀಜ ಸಾಕು ನೋಡಿ. ಯಾವ ಬೀಜ ಅಂತ ನೀವು ಕುತೂಹಲದಿಂದ ಕೇಳ್ತಾ ಇರ್ಬೋದು. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಬೀಜದ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಇದರಿಂದ ಒಂದು ಹಲ್ವವನ್ನು ತಯಾರಿಸಿ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಮತ್ತು ಯಾರೆಲ್ಲ ತೆಗೆದುಕೊಳ್ಬೇಕು, ಹಾಗೆ ಇದರಿಂದ ಮತ್ತೆ ನಮಗೆ ಯಾವ ಹೆಲ್ತ್ ಬೆನಿಫಿಟ್ಸ್ ಇದೆ ಎಂಬುದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಇದು ರೆಡ್ ಕಲರಿನ ಬೀಜ, ಅಲಿವ್ ಸೀಡ್ಸ್ ಅಥವಾ ಅಳವೆ ಬೀಜ ಅಂತ ನಾವು ಕನ್ನಡದಲ್ಲಿ ಹೇಳ್ತೇವೆ, ಗಾರ್ಡನ್ ಕ್ರಸ್ ಅಂತ ಹೇಳ್ತಾರೆ. ಇದನ್ನು ಬಹಳ ಬಾರಿ ನಾವು ಪಾಯಸ ಮಾಡಬೇಕಾದ್ರೆ, ಲಡ್ಡುಗಳನ್ನು ಮಾಡಬೇಕಾದ್ರೆ ಬಳಸಿರ್ಬೋದು. ಆದರೆ ತುಂಬ ಜನರಿಗೆ ಇದ್ರ ಬಗ್ಗೆ ಗೊತ್ತೇ ಇರಲ್ಲ. ಇದು ಪೌಷ್ಟಿಕಾಂಶದ ಶಕ್ತಿಯ ಕೇಂದ್ರವಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಇದು ಕೂದಲನ್ನು ಉದುರದೇ ಇರುವ ಹಾಗೆ ನೋಡ್ಕೊಳ್ಳುತ್ತೆ. ಇದರಲ್ಲಿ ವಿಟಮಿನ್ ಎ, ಇ ಹಾಗೂ ಪ್ರೋಟೀನು ತುಂಬ ಪ್ರಮಾಣದಲ್ಲಿರುತ್ತೆ, ಹಾಗೂ ಕ್ಯಾಲ್ಶಿಯಮು, ಫಾಸ್ಫರಸ್ಸು ಬಹಳ ಪ್ರಮಾಣದಲ್ಲಿರುತ್ತೆ. ಹಾಗೆ ಇದು ಹಾರ್ಟ್ಗೆ ಸಂಬಂಧಪಟ್ಟಂತಹ ರೋಗಗಳನ್ನು, ಹಾಗೆ ಕ್ಯಾನ್ಸರ್ನಂತಹ ಗಂಭೀರ ರೋಗವನ್ನು ತಡೆಗಟ್ಟುವಂತಹ ಶಕ್ತಿಯನ್ನು ಹೊಂದಿರುತ್ತೆ. ಇದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಫೈಬರ್ ಇರುತ್ತೆ, ಹಾಗಾಗಿ ಮಲಬದ್ಧತೆಯ ಸಮಸ್ಯೆ ಕೂಡ ದೂರ ಮಾಡುತ್ತೆ. ಅದಲ್ಲದೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ರೋಗಗಳಾಗಿರ್ಬೋದು, ಅಂದರೆ ಗ್ಯಾಸ್, ಆ್ಯಸಿಡಿಟಿ ಅಥವಾ ಅಜೀರ್ಣದಂತಹ ಸಮಸ್ಯೆ ಆಗಿರ್ಬೋದು, ಅದನ್ನು ದೂರಪಡಿಸಲಿಕ್ಕೆ ಈ ಬೀಜಗಳು ಬಹಳ ಒಳ್ಳೆಯದಾಗಿರುತ್ತೆ. ತುಂಬ ಜನರಿಗೆ ರಕ್ತದ ಕೊರತೆ ಇರುತ್ತೆ, ರಕ್ತಹೀನತೆ ಇರುತ್ತೆ ತುಂಬ ಜನರಿಗೆ. ಹಾಗೆ ತುಂಬ ಜನರಲ್ಲಿ ರಕ್ತ ಏನೋ ಚೆನ್ನಾಗಿರುತ್ತೆ, ಆದರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶನೇ ಇರಲ್ಲ. ಅದನ್ನೆಲ್ಲ ಫಿಕ್ಸ್ ಮಾಡಲಿಕ್ಕೆ ಈ ಬೀಜಗಳು ನಮಗೆ ಬಹಳ ಒಳ್ಳೆಯದಾಗಿರುತ್ತೆ. ಅದಲ್ಲದೆ ಇದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆಗಳಿಗೆ ಸಂಬಂಧಪಟ್ಟಂತಹ ರೋಗನೇ ಬರಲ್ಲ. ಮೂಳೆಗಳಲ್ಲಿ ಕಟ್ಕಟ್ಟಾಗೋದು, ಮೂಳೆಗಳ ಸವೆತ ಆಗೋದು ಅದು ಯಾವುದೂ ಆಗಲ್ಲ. ಮೂಳೆಗಳಲ್ಲಿ ನೋವಾಗೋದು ಅದು ಯಾವುದೂ ಆಗೋದಿಲ್ಲ. ಮತ್ತು ಈ ಬೀಜಗಳನ್ನು ನಾವು ರೆಗ್ಯುಲರ್ ಆಗಿ ತೆಗೆದುಕೊಳ್ಳೋದ್ರಿಂದ ಮೂಳೆಗಳಲ್ಲಿ ಗ್ರೀಸನ್ನು ಕೂಡ ಇದು ಇನ್ಕ್ರೀಸ್ ಮಾಡುತ್ತೆ. ಇಡೀ ದೇಹವನ್ನು ಗಟ್ಟಿಮುಟ್ಟಾಗಿ ಬಲಶಾಲಿಯಾಗಿ ಮಾಡೋಕ್ಕೆ ಈ ಬೀಜಗಳು ಬಹಳ ಒಳ್ಳೆಯದಾಗಿರುತ್ತೆ. ಅದಲ್ಲದೆ ಎದೆಹಾಲಿನ ಉತ್ಪತ್ತಿಯನ್ನು ಕೂಡ ಇದು ಹೆಚ್ಚಿಸುತ್ತೆ. ಕೂದಲಿನ ಯಾವುದೇ ಸಮಸ್ಯೆ ಆಗಿರ್ಬೋದು, ಕೂದಲು ಉದುರೋದು ಹಾಗೂ ಕೂದಲು ತುಂಡು ತುಂಡಾಗಿ ಬೀಳೋದು, ಒಂದು ಸ್ಟೇಜಿಗೆ ಬಂದಾಗ ಬೆಳೀತಾನೆ ಇರಲ್ಲ, ಅಂಥದ್ದನ್ನು ಕೂಡ ಇದು ನಿವಾರಿಸಲಿಕ್ಕೆ ಈ ಬೀಜಗಳು ಬಹಳ ಒಳ್ಳೆಯದಾಗಿರುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಹೆಚ್ಚಿಗೆ ಮಾಡುತ್ತೆ. ಓವರಾಲ್ ಹೇಳೋದಾದರೆ ಇದು ಇದು ನಮ್ಮ ಸ್ಕಿನ್ಗೆ, ಕೂದಲಿಗೆ ಹಾಗೂ ನಮ್ಮ ಗಟ್ ಹೆಲ್ತನ್ನು ಇಂಪ್ರೂವ್ ಮಾಡಲಿಕ್ಕೆ, ನಮ್ಮ ದೇಹವನ್ನು ಗಟ್ಟಿಮುಟ್ಟು ಮಾಡಲಿಕ್ಕೆ ಈ ಬೀಜಗಳು ಬಹಳ ಒಳ್ಳೆಯದಾಗಿರುತ್ತೆ. ಇವಾಗ ಈ ಬೀಜಗಳನ್ನು ಬಳಸ್ಕೊಂಡು ಒಂದು ಹಲ್ವವನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಕಪ್ನಷ್ಟು ಈ ಅಳವೆ ಬೀಜವನ್ನು ತೆಗೆದುಕೊಂಡು ನೀರಲ್ಲಿ ಹಾಕಿಬಿಟ್ಟು ನೆನೆಸ್ಬೇಕಾಗತ್ತೆ. ಜಾಸ್ತಿ ನೀರೆಲ್ಲ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ನೆನೆಯುವಷ್ಟು ನೀರು ಹಾಕ್ಕೊಂಡು ಎರಡು ಗಂಟೆವರೆಗೆ ನೆನೆಕ್ಬಿಡಿ, ಅಥವಾ ರಾತ್ರಿ ಇಡೀ ನೀವು ಇದನ್ನು ನೆನೆಸ್ಕೋಬೋದು. ಸೊ ಇವಾಗ ಪಾತ್ರೆಯಲ್ಲಿ ನಾನು ಮೂರು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ತುಪ್ಪದಲ್ಲಿ ಈ ನೆನೆಸಿರುವಂತಹ ಬೀಜವನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ನೆಕ್ಸ್ಟ್ ನಾವು ಅರ್ಧ ಕಪ್ನಷ್ಟು ಬೆಲ್ಲವನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಸ್ವಲ್ಪ ಸ್ವಲ್ಪ ಕರಗುವವರೆಗೆ ಸೊ ಸ್ವಲ್ಪ ನೀರನ್ನು ನಾವು ಹಾಕ್ಕೊಳ್ಳೋಣ.
ಚೆನ್ನಾಗಿ ಕೈಯಾಡಿಸ್ತಾ ಇರಿ. ಸೊ ಅಷ್ಟರಲ್ಲೇ ಬೆಲ್ಲನೂ ಕೂಡ ಕರಗುತ್ತೆ. ಬೆಲ್ಲ ಕರಗದ ನಂತರ ನಿಮಗಿಷ್ಟವಾದಂತಹ ಡ್ರೈ ಫ್ರೂಟ್ಸನ್ನು ನೀವು ಹಾಕ್ಬೋದು. ನಾನಿಲ್ಲಿ ಬಾದಾಮಿ ಒಂದು ಹದಿನೈದು ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಖರ್ಜೂರ ಒಂದು ಹತ್ತರಿಂದ ಹನ್ನೆರಡು, ಹಾಗೆ ಒಣ ದ್ರಾಕ್ಷಿ ಸುಮಾರು ಒಂದು ಮುಷ್ಟಿಯಷ್ಟು, ಹಾಗೆ ಗೋಡಂಬಿ ಒಂದು ಹತ್ತು. ಇದನ್ನು ಸ್ವಲ್ಪ ನಾನು ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ, ಯಾಕಂದರೆ ಬಾಯಿಗೆ ಸಿಕ್ಕಾಗ ಚೆನ್ನಾಗಾಗುತ್ತೆ ಜಗಿಲಿಕ್ಕೆ. ಸೊ ಎಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಳಿ. ತಳ ಬಿಡುವವರೆಗೆ ಚೆನ್ನಾಗಿ ಇದನ್ನು ಬಾಡಿಸ್. ಮತ್ತು ಈ ಹಲ್ವವನ್ನು ಯಾವುದಾದ್ರೂ ಒಂದು ಗಾಜಿನ ಬಾಟಲಲ್ಲಿ ಹಾಕಿಬಿಟ್ಟು ಸ್ಟೋರ್ ಮಾಡ್ಕೊಳ್ಬಹುದು. ಹಾಗೆ ನೀವು ಇದನ್ನು ಹೊರಗಡೆ ಇಡೋದಾದರೆ ಒಂದು ಹತ್ತು ದಿನದವರೆಗೆ ನೀವು ಹೊರಗಡೆ ಇಟ್ಟು ಯೂಸ್ ಮಾಡ್ಕೊಳ್ಬಹುದು. ಜಾಸ್ತಿ ದಿನ ಇಟ್ಟಾಗ ಸ್ವಲ್ಪ ಇದಕ್ಕೆ ಬೂಸ್ಟ್ ಬಂದಂಗೆ ಆಗುತ್ತೆ. ಹಾಗಾಗಿ ನೀವು ಇದನ್ನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ದಿನಕ್ಕೆ ಒಂದು ಚಮಚದಷ್ಟು ತೆಗೆದುಕೊಳ್ಬಹುದು. ಋತುಮತಿ ಆದಂತಹ ಮಕ್ಕಳಿಗೆ ಸಹ ಇದನ್ನು ಕೊಡ್ಬೋದು. ಬೆಳೆಯುವಂತಹ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ದೊಡ್ಡವರು ಯಾರು ಕೂಡ ಈ ಹಲ್ವವನ್ನು ತೆಗೆದುಕೊಳ್ಬಹುದು. ಮೂಳೆಗಳಲ್ಲಿ ನೋವಾಗೋದು, ಹಾಗೆ ಡೆಲಿವರಿ ಆದ ನಂತರ ಸೊಂಟದಲ್ಲಿ ತುಂಬಾ ನೋವಾಗ್ತಾ ಇರುತ್ತೆ, ಕೈಕಾಲುಗಳಲ್ಲಿ ಸೆಳೆತ ಆಗ್ತಾ ಇರುತ್ತೆ, ಅದೆಲ್ಲವೂ ಕೂಡ ಈ ಬೀಜಗಳಿಂದ ಅಥವಾ ಈ ಹಲ್ವವನ್ನು ತಿನ್ನೋದ್ರಿಂದ ಬಹಳ ರಿಲೀಫ್ ಆಗುತ್ತೆ. ಕೈಕಾಲುಗಳು ಸೆಳೆತ ಆಗಿರ್ಬೋದು, ಮೂಳೆಗಳಲ್ಲಿ ನೋವಾಗಿರ್ಬೋದು, ಕೂದಲಿನ ಸಮಸ್ಯೆ ಆಗಿರ್ಬೋದು, ಅಥವಾ ದೇಹವನ್ನು ಗಟ್ಟಿಮುಟ್ಟು ಮಾಡಲಿಕ್ಕೆ ಈ ರೀತಿಯ ರೆಸಿಪಿಗಳನ್ನು ನೀವು ಮಾಡಿಕೊಂಡು ಬಳಸ್ಕೊಳ್ಬಹುದು. ಇದನ್ನು ಬೆಳಿಗ್ಗೆ ನೀವು ಖಾಲಿ ಹೊಟ್ಟೆಯಲ್ಲಿ ತಿನ್ಬಹುದು, ಸಾಯಂಕಾಲದ ಹೊತ್ತು ಕೂಡ ನೀವು ಇದನ್ನು ತೆಗೆದುಕೊಳ್ಬಹುದು. ದಿನಕ್ಕೆ ಒಂದು ಚಮಚದಷ್ಟು ತೆಗೆದುಕೊಂಡ್ರೆ ಸಾಕು. ಮೇಲಿಂದ ಬೇಕಿದ್ರೆ ಸ್ವಲ್ಪ ಹಾಲನ್ನು ಕೂಡ ಸೇವಿಸಬಹುದು.
ಸ್ನೇಹಿತರೆ, ಈ ಹಲ್ವಾ ನಿಮಗೆ ಒಳಗಡೆಯಿಂದ ಸ್ಟ್ರಾಂಗ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ಗೂ ಕೂಡ ಗ್ಲೋ ಬೇಕು, ಮಾಯಿಶ್ಚರ್ ಬೇಕು ಅಲ್ವಾ? ಹಾಗಾಗಿ ಮಾಮಾ ಅರ್ತು ಎರಡು ಬಗೆಯ ಸೋಪ್ ತಂದಿದೆ. ಅದು ಬಂದುಬಿಟ್ಟು vitamin C moisturising lotion soap, ಇನ್ನೊಂದು ಉಬ್ಟನ್ ಮಾಯಿಶ್ಚರೈಸಿಂಗ್ ಲೋಷನ್ ಸೋಪ್. ಈ ವಿಟಮಿನ್ ಸಿ ಮಾಯಿಶ್ಚರೈಸಿಂಗ್ ಲೋಷನ್ ಸೋಪಲ್ಲಿ ವಿಟಮಿನ್ ಸಿ ಹಾಗೂ ಹನಿ ಇರುತ್ತೆ. ವಿಟಮಿನ್ ಸಿ ಏನು ಮಾಡುತ್ತೆ, ನಮ್ಮ ಸ್ಕಿನ್ನಿಗೆ ಒಳ್ಳೆಯ ಬ್ರೈಟ್ನೆಸ್ಸನ್ನು ಕೊಡುತ್ತೆ, ಬ್ರೈಟ್ ಮಾಡುತ್ತೆ ಸ್ಕಿನ್ನು. ಹಾಗೆ ಜೇನುತುಪ್ಪ ಏನು ಮಾಡುತ್ತೆ, ಸ್ಕಿನ್ನನ್ನು ನರಿಷ್ ಮಾಡುತ್ತೆ, ಡೀಪಾಗಿ ಕ್ಲೀನ್ ಮಾಡಿಬಿಟ್ಟು ಮಾಯಿಶ್ಚರ್ ಕೊಡುತ್ತೆ, ಹಾಗೆ ಸ್ಕಿನ್ನನ್ನು ಇಲ್ಯುಮಿನೇಟ್ ಮಾಡುತ್ತೆ. ನೆಕ್ಸ್ಟ್ ಬಂದು ಉಬ್ಟನ್ ಮಾಯಿಶ್ಚರೈಸಿಂಗ್ ಲೋಷನ್ ಸೋಪು. ಇದರಲ್ಲಿ ಟರ್ಮರಿಕ್ ಹಾಗೆ ಸ್ಯಾಂಡಲ್ವುಡ್ ಇದೆ. ಅರಿಶಿನ ನಿಮಗೆಲ್ರಿಗೂ ಗೊತ್ತು, ಇದು ಸ್ಕಿನ್ನನ್ನು ಗ್ಲೋ ಮಾಡುತ್ತೆ. ಅರಿಶಿನ ನ್ಯಾಚುರಲ್ ಆಗಿ ಗ್ಲೋ ಕೊಡುತ್ತೆ ನಮ್ಮ ಸ್ಕಿನ್ಗೆ. ಸ್ಯಾಂಡಲ್ವುಡ್ ಅಂದರೆ ಚಂದನ ನಮ್ಮ ಸ್ಕಿನ್ನನ್ನು ಸೂದನ್ ಮಾಡುತ್ತೆ, ನಮ್ಮ ಸ್ಕಿನ್ನಿಗೆ ಒಳ್ಳೆಯ ಸೂದಿಂಗ್ ಕೊಡುತ್ತೆ, ಸೂದ್ ಮಾಡುತ್ತೆ, ಚೆನ್ನಾಗಿ ಮಾಡುತ್ತೆ ನಮ್ಮ ಸ್ಕಿನ್. ಹಾಗೆ ನಮ್ಮ ಇಡೀ ಬಾಡಿಯಲ್ಲಿ ಟ್ಯಾನ್ ಆದರೆ ಅದನ್ನು ಕೂಡ ರಿಮೂವ್ ಮಾಡಲಿಕ್ಕೆ ಈ ಸೋಪು ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ನಮಗೆ ಮಾರ್ಕೆಟಲ್ಲಿ ಬೇರೆ ಬೇರೆ ರೀತಿಯ ಸೋಪ್ಸ್ಗಳು ಸಿಗುತ್ತೆ, ಅದನ್ನೆಲ್ಲ ನಾವು ಬಳಸ್ತೇವೆ. ಆದರೆ ಆ ಸೋಪ್ಸ್ಗಳೇನು ಮಾಡುತ್ತೆ, ನಮ್ಮ ಸ್ಕಿನ್ನಲ್ಲಿರುವಂತಹ ನ್ಯಾಚುರಲ್ ಆಯಿಲನ್ನು ತೆಗೆದ್ಬಿಟ್ಟು ಸ್ಕಿನ್ನನ್ನು ಡ್ರೈ ಮಾಡುತ್ತೆ, ರಫ್ ಮಾಡುತ್ತೆ. ಹಾಗಾಗಿ ಸ್ಕಿನ್ನು ಇರಿಟೇಟ್ ಆಗುತ್ತೆ. ಆದರೆ ಮಾಮಾತ್ರವರ ಈ ಸೋಪ್ಸ್ಗಳಲ್ಲಿ ಯಾವುದೇ ಬಗೆ ಇರಿಟೇಷನ್ ಆಗೋದಿಲ್ಲ, ಹಾಗೂ ಸ್ಕಿನ್ನು ಸಾಫ್ಟ್ ಆಗಿರುತ್ತೆ ಮತ್ತು ನ್ಯಾಚುರಲ್ ಆಯಿಲ್ ಕೂಡ ಹೋಗೋದಿಲ್ಲ. ಈ ಸೋಪ್ಸ್ಗಳನ್ನು ನೀವು ಮುಖಕ್ಕಷ್ಟೇ ಅಲ್ಲದೆ ನಿಮ್ಮ ಇಡೀ ಬಾಡಿಗೂ ಸಹ ಬಳಸ್ಕೊಳ್ಬಹುದು. ಇದು ನಿಮ್ಮ ಇಡೀ ಬಾಡಿಯನ್ನು ಮಾಯಿಶ್ಚರ್ ಮಾಡುತ್ತೆ. ಈ ಸೋಪ್ಸ್ಗಳಲ್ಲಿ ಯಾವುದೇ ಬಗೆಯ ಕೆಮಿಕಲ್ ಇಲ್ಲ, ಎಸ್ ಎಲ್ ಎಸ್ ಇಲ್ಲ, ಪ್ಯಾರಾಬಿನ್ ಇಲ್ಲ, ಹಾಗೂ ಅಲರ್ಜಿ ಕೂಡ ಆಗೋಲ್ಲ ಈ ಸೋಪ್ಸ್ಗಳನ್ನು ಬಳಸೋದ್ರಿಂದ.
ಹಾಗಾಗಿ ಈ ಸೋಪ್ಸ್ಗಳನ್ನು ನೀವು ಖಂಡಿತವಾಗ್ಲೂ ಬಳಕೆ ಮಾಡ್ಕೊಳ್ಬೋದು. ಸೊ ನಾನು ಈ ಸೋಪ್ಸನ್ನು ಬಳಸ್ಕೊಂಡು ಬಿಫೋರ್ ಆ್ಯಂಡ್ ಆಫ್ಟರ್ ಲುಕ್ ಕೂಡ ನಿಮಗೆ ಹಾಕಿದ್ದೀನಿ, ನೀವು ನೋಡ್ಬೋದು. ಒಂದು ಪ್ಯಾಕೆಟಲ್ಲಿ ನಾಲ್ಕು ಸೋಪ್ಸ್ಗಳು ಸಿಗುತ್ತೆ. ನಿಮಗೂ ಕೂಡ ಈ ಸೋಪ್ಗಳು ಬೇಕಾದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಬೋದು. ಪರ್ಚೇಸ್ ಮಾಡುವಂಥ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಹಾಗೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನನ್ನ ಕೂಪನ್ ಕೋಡನ್ನು ಬಳಕೆ ಮಾಡ್ಕೊಳ್ಬೋದು.
ಈ ಕೂಪನ್ ಕೋಡನ್ನು ಎಲ್ಲ ಆ್ಯಪ್ಸ್ಗಳಲ್ಲಿಯೂ ಕೂಡ ನೀವು ರಿಡೀಮ್ ಮಾಡ್ಬೋದು.
ಮಾಮಾ ಅರ್ಥ್ರವರ ಎಲ್ಲ ಪ್ರಾಡಕ್ಟ್ಸ್ಗಳು ಕೆಮಿಕಲ್ ಫ್ರೀ ಆಗಿವೆ ಹಾಗೂ ಟಾಕ್ಸಿನ್ಸ್ ಫ್ರೀ ಆಗಿದೆ. ನೀವು ಇದನ್ನು ಖಂಡಿತವಾಗ್ಲೂ ಬಳಸ್ಕೊಳ್ಬೋದು. ಇದೊಂದು ಇಂಡಿಯನ್ ಬ್ರ್ಯಾಂಡ್ ಆಗಿರುತ್ತೆ. ಮತ್ತು ನಿಮಗೆ ಅವರ ಎಲ್ಲ ಪ್ರಾಡಕ್ಟ್ಸ್ಗಳು ಕೂಡ ಮಾಮಾ ಅರ್ತು, ಅಮೆಝಾನು, ಫ್ಲಿಪ್ಕಾರ್ಟು, Nykaa ಹಾಗೂ ಪರ್ಪಲ್ ಡಾಟ್ ಕಾಮಲ್ಲಿ ಸಿಗುತ್ತೆ. ಮತ್ತು ನೀವು ಮಕ್ಕಳಿಗೆ, ಬೇಬೀಸ್ಗಳಿಗೆ ಏನಾದರೂ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡೋದಾದರೆ ಮಾಮಾ ಅರ್ತು, ಅಮೆಝಾನ್ ಹಾಗೂ ಫಸ್ಟ್ ಕ್ರೈಯಲ್ಲಿ ಸಿಗುತ್ತೆ. ಇವರ ಒಂದು ಅಫಿಷಿಯಲ್ ಆ್ಯಪ್ ಕೂಡ ಇದೆ, ಅಲ್ಲಿಂದಲೂ ಕೂಡ ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ.
ಮತ್ತು ಮಾಮಾ ಅರ್ತಿನ ಎಲ್ಲ ಪ್ರಾಡಕ್ಟ್ಸ್ಗಳು ನಿಮಗೆ ನಿಮ್ಮ ನಿಯರೆಸ್ಟ್ ಸ್ಟೋರ್ಸ್ಗಳಲ್ಲಿ ಅಥವಾ ಅಂಗಡಿಗಳಲ್ಲಿಯೂ ಕೂಡ ಸಿಗುತ್ತೆ. ನೀವು ಅಲ್ಲಿಂದಲೂ ಕೂಡ ಪರ್ಚೇಸ್ ಮಾಡ್ಬೋದು.
ಈ ಮಾಮಾ ಅರ್ಥ್ರವರ ಒಂದು ಗುಡ್ ಪಾಯಿಂಟ್ ಏನು ಅಂತಂದರೆ, ನೀವು ಪರ್ಚೇಸ್ ಮಾಡಿದಂತಹ ಪ್ರತಿ ಆರ್ಡರ್ಗೂ ಕೂಡ ನಿಮ್ಮ ಹೆಸರಿನಲ್ಲಿ ಒಂದು ಗಿಡ ನೆಟ್ಟು ವೆಬ್ಸೈಟ್ನಲ್ಲಿ ಲಿಂಕ್ ಮಾಡಲಾಗುತ್ತೆ. ಹಾಗೂ ಎಕ್ಸಾಕ್ಟ್ ಜಿಯೋ ಲೊಕೇಶನ್ನು ಹಾಗೂ ಪಿಕ್ಚರ್ಸ್ಗಳನ್ನು ಕೂಡ ಹಾಗೂ ಅದೇ ಜಾತಿಯ ಗಿಡಗಳನ್ನು ಕೂಡ ನಿಮಗೂ ಕೂಡ ಕಳಿಸ್ತಾರೆ. ಮಾಮಾ ಅರ್ಥ್ರವರ ಅಫಿಷಿಯಲ್ ಆ್ಯಪ್ ಕೂಡ ಇದೆ, ಅಲ್ಲಿಂದಲೂ ಕೂಡ ನೀವು ಪರ್ಚೇಸ್ ಮಾಡೋದ್ರಿಂದ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ನಿಮಗೆ ಸಿಗುತ್ತೆ
ಹಾಗೂ ಎಕ್ಸ್ಕ್ಲೂಸಿವ್ ಆಫರ್ಸ್ ಕೂಡ ನಡೀತಾ ಇರುತ್ತೆ.
ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.